ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೈಟ್ನ ತೋರ್ಸೋಕೆ ಬಂದೀನಿ. ಎ ಖಾತಾ ಪ್ರಾಪರ್ಟಿ ಜೊತೆಗೆ E Swathu ರೆಡಿ ಇರೋ ಒಂದು ಪ್ರಾಪರ್ಟಿನ ತೋರ್ಸೋಕೆ ಬಂದಿದ್ದೀನಿ. ಇಮ್ಮಿಡಿಯೇಟಾಗಿ ನೀವು ಏನಾದರೂ ಒನ್ ಶಾರ್ಟ್ ಪೇಮೆಂಟ್ ಆದರೆ ಇಮ್ಮಿಡಿಯೇಟಾಗಿ within a two days or one ಡೇಸಲ್ಲೇ document check ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಬೋದು. ಆ ಥರ ಒಂದು ಪ್ರಾಪರ್ಟಿ. ಅದ್ರ ಜೊತೆಗೆ ಈ ಮೆಟ್ರೋ ಸ್ಟೇಷನ್ಗೆ ಆಮೇಲೆ ಹೆಸರುಘಟ್ಟ ಮೇನ್ ರೋಡ್ಗೆ ಜಸ್ಟ್ walkable distance. Hesaraghatta main ರೋಡ್ಗೆ ಆಮೇಲೆ ಮೆಟ್ರೋ ಸ್ಟೇಷನ್ಗೆ ವಾಕಬಲ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿ ಇದು. ನೋಡಿ, ಪ್ರಾಪರ್ಟಿ ಮುಂದೆ ರೋಡ್ನ ತೋರಿಸ್ತಾ ಇದ್ದೀನಿ. Full concrete road, drainage, sanitary, Kaveri pipeline ಎಲ್ಲ ಆಗಿರೋ ಒಂದು ಪ್ರಾಪರ್ಟಿ ಇದು. ಈ ಎಂಟನೇ ಮೈಲಿ ಮಲ್ಲಸಂದ್ರ, ಬಾಗಲಗುಂಟೆ, ಜಾಲಹಳ್ಳಿ ಕ್ರಾಸು, ನಾಗಸಂದ್ರ ಈ ಎಲ್ಲ ಪ್ಲೇಸಸ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿ. ನೋಡಿ, ಈಗ ಪ್ರಾಪರ್ಟಿ ಹತ್ರ ಬಂದಿದ್ದೀನಿ. ಪ್ರಾಪರ್ಟಿ ಬಂದ್ಬಿಟ್ಟು ಟೋಟಲ್ ನಿಮಗೆ thirty forty thousand two hundred square feet, east ಫೇಸ್ಗೆ site, Kaveri ಜೊತೆಗೆ C M C water connection ಈ ಒಂದು ಏರಿಯಾದಲ್ಲಿ ಆಲ್ರೆಡಿ ಅವೈಲೇಬಲ್ ಇದೆ. B B M P A ಖಾತಾ ಜೊತೆಗೆ E Swathu ರೆಡಿ ಇರುತ್ತೆ. ಓನರ್ ಕೋಟಿಂಗ್ price ಬಂದ್ಬಿಟ್ಟು ಒಂದು ಒಂದು ಸ್ಕ್ವೇರ್ ಫೀಟ್ಗೆ ಹದಿನೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಯಾಕಂದರೆ ಮೇಯ್ನ್ ರೋಡ್ಗೆ ವಾಕಬಲ್ ಡಿಸ್ಟೆನ್ಸ್. ನೀವು ರಾತ್ರಿ ಮೂರು ಗಂಟೆ, ಹನ್ನೆರಡು ಗಂಟೆ ಯಾವಾಗ ಬಂದರೂ ಒಂದು ಬಸ್ ಇಳ್ಕೊಂಡು ಬಂದರೆ ಜಸ್ಟ್ ಈ ಒಂದು ಪ್ರಾಪರ್ಟಿಗೆ ವಾಕಬಲ್ ಡಿಸ್ಟೆನ್ಸಲ್ಲಿ ವಾಕ್ ಮಾಡ್ಕೊಂಡು ಬರ್ಬೋದು. ಹಾಗಾಗಿ ಅವರು ಹದಿನೈದು ಸಾವಿರ ರೂಪಾಯಿ ಒಂದು ಸ್ಕ್ವೇರ್ ಫೀಟ್ಗೆ ಕೋಟ್ ಮಾಡ್ತಾಯಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಎ ಖಾತಾ ಜೊತೆಗೆ E Swathu. ಈ ಥರ ಯಾರಾದರೂ ಪ್ರಾಪರ್ಟಿನ ನೀವೇನಾದರೂ ನೋಡ್ತಾಯಿದ್ರೆ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಏನೇ ಪ್ರಾಪರ್ಟಿ ಡೀಟೇಲ್ಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲೂ ಕೂಡ ನೀವು ತಿಳ್ಕೊಬೋದು. Anyway friends, thank you for watching. ಮತ್ತೆ ಸಿಗೋಣ.